ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು 5 ನಿಮಿಷ ಮಾಡುವಂತಹ ಸಿಂಪಲ್ exercise ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಎನರ್ಜಿ ಹೆಚ್ಚಾಗುತ್ತೆ, ಎನರ್ಜಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ಆತಂಕ, ಭಯ, ಒತ್ತಡ, ಆಂಗ್ಸೈಟಿ ಇದೆಲ್ಲವನ್ನ ನಿವಾರಣೆ ಮಾಡುತ್ತೆ. ಇಡೀ ದಿನ ಸೋಮಾರಿತನ, ಅಪ್ಪ ತುಂಬಾ ಸೋಮಾರಿತನ ಮಾಡ್ತೀನಿ, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಬರೋದಿಲ್ಲ ಅನ್ನೋರು ಕೂಡ ಅದನ್ನ ಪ್ರಾಕ್ಟೀಸ್ ಮಾಡಿ ಖಂಡಿತವಾಗ್ಲೂ ನಿಮ್ಮ ದೇಹದಲ್ಲಿ ಎನರ್ಜಿ ಬರುತ್ತೆ, ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಸ್ನೇಹಿತರೆ, ಜಸ್ಟ್ 5 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ತುಂಬಾ ಒಳ್ಳೆ ವ್ಯತ್ಯಾಸ ಆಗುತ್ತೆ ನಿಮ್ಮ ಒಂದು ಲೈಫಲ್ಲಿ ಅಂತ ಹೇಳ್ಬೋದು. ನಿಮ್ಮ ಒಂದು ದಿನನಿತ್ಯದ ಒಂದು ಕೆಲಸಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ, ಹೊಸದಾಗಿ ನನ್ನ ಫೇಸ್ಬುಕ್ ಪೇಜನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಫಾಲೋ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು, ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕು, ಸಂಜೆ ಟೈಮ್ ಕೂಡ ಮಾಡಬಹುದು. ಬೆಳಗ್ಗೆ ಸಂಜೆ 2 ಟೈಮ್ ಮಾಡೋದು ತುಂಬ ಒಳ್ಳೆಯದು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ತುಂಬ ಒಳ್ಳೆ ಬೆನಿಫಿಟನ್ನು ಪಡ್ಕೊಳ್ತೀರಾ. ಆರಾಮಾಗಿ ನಿಂತ್ಕೊಳ್ಳಿ, ಆರಾಮಾಗಿ ನಿಂತ್ಕೊಂಡು ನಿಧಾನವಾಗಿ ಉಸಿರು ತಗೊಂಡು, ಮೂಗಿನಿಂದ ಉಸಿರು ತಗೊಂಡು ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. Breathe in, breathe out, breathe in, breathe out, breathe in, breathe out. ಈ ರೀತಿ ನಿಧಾನವಾಗಿ ಉಸಿರು ತಗೋಬೇಕು, ನಿಧಾನವಾಗಿ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. Breathe in, breathe out, breathe in, breathe out. ಹೀಗೆ. ನೆಕ್ಸ್ಟು ನೋಡಿ, ಈ ರೀತಿ ಶೇಕ್ ಮಾಡಿ ನೋಡಿ, ಹೀಗೆ ಇದು ನೋಡಿ, ಹೀಗೆ ಈ ರೀತಿ ಎಷ್ಟು ಬಾರಿ ಆದರೂ ನೀವು ಈ ರೀತಿ ಕೈಗಳನ್ನು ಶೇಕ್ ಮಾಡ್ಕೋಬಹುದು. ನಂತರ ನಿಮ್ಮ ಕೈಯನ್ನು ಮೇಲೆ ಎತ್ಕೊಳ್ಳಿ, ಈ ರೀತಿ ಮಾಡಿ, ಈ ರೀತಿ ಮುಂದಕ್ಕೆ ಕೈಗಳನ್ನು ಚಾಚ್ಬಿಟ್ಟು ಶೇಕ್ ಮಾಡಿ. ಕೈಗಳು ಸ್ಟ್ರೇಟ್ ಆಗಿರಲಿ. ನಂತರ ಈ ರೀತಿ ಎನರ್ಜಿಯನ್ನು ಫೀಲ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕೈಗಳನ್ನು ಟ್ಯಾಪ್ ಮಾಡ್ಕೋಬೇಕು. ನೋಡಿ ಹೀಗೆ. ನೋಡಿ, ಮೇಲ್ಮುಖವಾಗಿ ಮಾಡ್ಕೊಳ್ಳಿ ಕೈನ. ಈಗ ಹಸ್ತವನ್ನ ಫುಲ್ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಬಾಡಿ ಪೇಯ್ನ್ ಇದ್ರೆ ನಿವಾರಣೆ ಆಗುತ್ತೆ. ತುಂಬಾ ಜನ ನರಗಳಲ್ಲಿ ಪ್ರಾಬ್ಲಮ್ ಅಂತಿರ್ತಾರೆ, ಅವ್ರಿಗೆ ಕೂಡ ತುಂಬಾನೇ ಒಳ್ಳೆಯದು. ನಂತರ ಈ ಸೈಡ್ ಕೂಡ ಹಾಗೆ. ನಂತರ ರಿವರ್ಸ್.
ನಂತರ ನಿಮ್ಮ ಕಾಲುಗಳನ್ನು ಕೂಡ ನೀವು ಟ್ಯಾಪ್ ಮಾಡ್ಕೊಳ್ಬೇಕು. ಕೌಂಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಒಂದು ಅರ್ಧ ನಿಮಿಷ, 1 ನಿಮಿಷ ಈ ಥರ ಒಂದು 20 ಕೌಂಟ್ಸು, 30 ಕೌಂಟ್ಸು ಮಾಡ್ಕೋಬೋದು. ನೆಕ್ಸ್ಟ್ ಹೊಟ್ಟೆಯನ್ನು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ ನೋಡಿ ಹೀಗೆ. ನಂತರ ನಿಮ್ಮ ಎದೆಯ ಭಾಗವನ್ನು ಟ್ಯಾಪ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಒನ್ ಬ್ರೀದಿಂಗ್ exercise. ಉಸಿರನ್ನ ತಗೋಬೇಕು, ಉಸಿರನ್ನ ಹೊರಗಡೆ ಹಾಕ್ತಾ ಹಾ ಅಂತ ಸೌಂಡ್ ಮಾಡಬೇಕು ನೋಡಿ ಹೀಗೆ. ಹ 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 ಈ ರೀತಿ ಉಸಿರನ್ನ ಹೊರಗಡೆ ಹಾಕ್ತಾ ಆ ಆ ಅಂತ ಸೌಂಡ್ ಮಾಡಬೇಕು. ನಂತರ ಈ ಸೌಂಡ್ ಮಾಡಬೇಕು. ಈ ಸೌಂಡು ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ನನಗೆ ಈ ಸೌಂಡ್ ಮಾಡೋದನ್ನ ನಾನು ಕೂಡ ಏನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ, ಅದನ್ನ ಫೀಲ್ ಮಾಡಿದ್ದೀನಿ. ಈ ಸೌಂಡ್ ಮಾಡೋದ್ರಿಂದ ನಮ್ಮ ಹಾರ್ಟ್ ಮತ್ತೆ ನಮ್ಮ ಬ್ರೈನ್ ಕೂಡ ರಿಲ್ಯಾಕ್ಸ್ ಆಗತ್ತೆ ನೋಡಿ ಹೀಗೆ. ಹಿ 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 ಈ ರೀತಿ ಇದನ್ನು ಅಷ್ಟೇ 20 or 30 counts count ಮಾಡ್ಕೊಂಡು ಮಾಡ್ಕೊಳ್ಳಿ. ಟಯರ್ಡ್ ಆಗ್ತಿದೆ ಅಂದರೂ ಮಾಡೋದಕ್ಕೆ ಹೋಗಬೇಡಿ, ರಿಲ್ಯಾಕ್ಸ್ ಮಾಡಿ ಮಾಡ್ಕೊಳ್ಳಿ. ನಂತರ ಆರಾಮಾಗಿ ಕಣ್ಮುಚ್ಕೊಂಡು ಕೂತ್ಕೊಂಡು ಒಂದು 2-3 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನೀವು ಬೇರೆ ಏನೇನೇನೋ exercise, ವಾಕಿಂಗ್, ಯೋಗ ಏನೇ ಮಾಡಿದ್ರು ಅದ್ರ ಜೊತೆಗೆ ಇದನ್ನು ಮಾಡಿ ನಿಮಗೆ ತುಂಬಾ ಬೆನಿಫಿಟ್ ಸಿಗತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.